ಜೆ ಕೃಷ್ಣಮೂರ್ತಿಯವರ ಅನುದಿನ ಚಿಂತನ ಪುಸ್ತಕ ವಾಚನ ಮಾಡೋಣ. ನಾವು ಅವಲಂಬಿತರಾಗುವುದೇಕೆ? ಮಾನಸಿಕವಾಗಿ ನಮ್ಮ ಅಂತರಂಗದಲ್ಲಿ ನಾವು ಯಾವುದೋ ನಂಬಿಕೆಯನ್ನು, ಯಾವುದೋ ವ್ಯವಸ್ಥೆಯನ್ನು, ಯಾವುದೋ ತತ್ವವನ್ನು ಅವಲಂಬಿಸಿರುತ್ತೇವೆ. ವರ್ತನೆಯ ವಿಧಾನ ಯಾವುದೆಂದು ಯಾರನ್ನೋ ಕೇಳುತ್ತೇವೆ. ನಮ್ಮ ಯಾವುದೋ ಆಸೆಯನ್ನು ಈಡೇರಿಸಿಕೊಳ್ಳಲು, ಸುಖವನ್ನು ಪಡೆಯಲು ಬದುಕಿನ ದಾರಿ ಯಾವ ದಾರಿ ಸೂಕ್ತ ಎಂದು ತಿಳಿಸುವ ಗುರುವನ್ನು ಹುಡುಕುತ್ತೇವೆ. ನಾವು ಸದಾ ಅವಲಂಬನೆಯನ್ನು, ಯಾವುದೋ ರಕ್ಷಣೆಯನ್ನು ಹುಡುಕುತ್ತಿರುತ್ತೇವೆ ಅಲ್ವಾ? ನಮಗೆ ಹೆಂಗೆ ಹೋಗಬೇಕು, ಮುಂದಿನ ದಾರಿ ಹೆಂಗೆ, ಹೆಂಗೆ ಮಾಡಿದ್ರೆ ಸರಿ, ಹೇಗೆ ತಪ್ಪು ಅಂತ ನಾವು ಬೇರೆಯವರಿಂದ, ಯಾರೋ ಗುರುವಿನಿಂದನೋ ಯಾರಿಂದನೋ ನಾವು ಹುಡುಕ್ತಾ ಇರ್ತೀವಿ. ಸಿಗುತ್ತಾ ಅದು, ಹೆಂಗೆ ಹೋಗಬೇಕು, ಹಿಂಗೆ ಮಾಡಿದ್ರೆ ಸರಿನಾ, ಹಂಗೆ ಮಾಡಿದ್ರೆ ಸರಿನಾ ಅಂತ ಯಾವಾಗಲೂ ಹುಡುಕ್ತಾ ಇರ್ತೀವಿ. ಅದು ಒಂದು ರಕ್ಷಣೆ ಅಂತ ನಾವು ಅಲ್ಲಿ ಹುಡುಕ್ತಾ ಇರೋದು ಒಂದು ರಕ್ಷಣೆ, ನಮಗೆ ಒಂದು ಮಾರ್ಗದರ್ಶನ ಬೇಕು ಅಲ್ಲಿ. ಮನಸ್ಸು ಈ ಅವಲಂಬನೆಯ ಭಾವದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಿದೆಯೇ? ಅಂದರೆ ಮನಸ್ಸು ಸ್ವತಂತ್ರವಾಗಬೇಕೆಂದು ಅರ್ಥವಲ್ಲ. ಸ್ವತಂತ್ರವನ್ನು ಬಯಸುವುದು ಅವಲಂಬನೆಗೆ ತೋರುವ ಒಂದು ಪ್ರತಿಕ್ರಿಯೆ ಅಷ್ಟೆ. ಯಾವುದೋ ಒಂದು ನಿರ್ದಿಷ್ಟ ಸ್ಥಿತಿಯಿಂದ ಸ್ವತಂತ್ರರಾಗುವುದು ಹೇಗೆ ಎಂದು ನಾವು ಪರಿಶೀಲಿಸುತ್ತಿಲ್ಲ. ಅವಲಂಬನೆಯ ಸ್ಥಿತಿಯಿಂದ ಸ್ವಾತಂತ್ರ್ಯವನ್ನು ಪಡೆಯುವ ಪ್ರತಿಕ್ರಿಯೆಯ ಬಯಕೆ ಇಲ್ಲದೇ ಪರಿಶೀಲಿಸಲು ಸಾಧ್ಯವಾಗುವುದಾದರೆ ಬಹಳಷ್ಟು ಆಳದವರೆಗೆ ಹೋಗಲು ಸಾಧ್ಯ. ನೋಡಿ, ಇಲ್ಲಿ ಹೇಳೋ ಪ್ರಕಾರ ನಾವು ಸ್ವಾತಂತ್ರ್ಯವನ್ನು ಬಯಸ್ತೀವಿ ಅಂದರೂ ಕೂಡ ಒಂದು ಅವಲಂಬನೆಯನ್ನೇ ಬಯಸ್ತೀವಿ ಅಂತ. ಆ ಬಯಕೆ ಹೇಳೋದೇ ಅವಲಂಬನೆ ಅಲ್ವಾ? ಏನೋ ಒಂದು ಬೇಕು ನಮಗೆ, ಏನೋ ಒಂದು ಬೇಕು, ಏನಕ್ಕೆ ಅದಕ್ಕೆ ಅದಕ್ಕೆ ನಾವು ಅವಲಂಬಿಸಬೇಕು. ಏನು ಸಿಗುತ್ತಲ್ಲ ನಮಗೆ ಬಯಸೋದ್ರಿಂದ ಅದರ ಮೇಲೆ ನಾವು ಅವಲಂಬಿತರಾಗಬೇಕು. ಅಲ್ಲಿಗೆ ಅದದು ಸ್ವಾತಂತ್ರ್ಯ ಆಗಲ್ಲ. ಅಂದರೆ ಬಯಕೆ ಇದ್ದಲ್ಲಿ ಸ್ವಾತಂತ್ರ್ಯ ಇಲ್ಲ ಅಂತಲೇ ಹೇಳ್ತಿದ್ದಾರೆ. ಆ ಬಯಕೆ ಇಲ್ಲದೆ, ಯಾವುದೇ ಆಸೆ ಬಯಕೆ ಇಲ್ಲದೆ ನಮಗೆ ಪರಿಶೀಲಿಸೋಕೆ, ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತಾ? ಈ ಅವಲಂಬನೆ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತಾ ಅಂತ ಮುಂದೆ ಹೋಗೋಣ. ನಾವು ಅವಲಂಬನೆಯ ಅಗತ್ಯವನ್ನು ತಪ್ಪು ಒಪ್ಪಿಕೊಳ್ಳುತ್ತೇವೆ, ಅವಲಂಬನೆ ಅನಿವಾರ್ಯವೆನ್ನುತ್ತೇವೆ. ಆದರೆ ನಮಗೆ ಅವಲಂಬನೆ ಯಾಕೆ ಬೇಕು ಎಂಬ ಪ್ರಶ್ನೆಯನ್ನು ಕೇಳಿಕೊಳ್ಳುವುದೇ ಇಲ್ಲ. ನಮ್ಮ ಆಳದಲ್ಲಿರುವ ರಕ್ಷಣೆಯ ಬಯಕೆ, ಶ್ವಾ ಶಾಶ್ವತವಾಗಿರುವ ಬಯಕೆ, ಇವೇ ಅವಲಂಬನೆಗೆ ಕಾರಣವಲ್ಲವೇ? ನಮ್ಮಲ್ಲಿ ಗೊಂದಲವಿದ್ದಾಗ ಯಾರಾದರೂ ನಮ್ಮನ್ನು ಆ ಗೊಂದಲದಿಂದ ಪಾರು ಮಾಡಬೇಕೆಂದು ಬಯಸುತ್ತೇವೆ. ಅಂದರೆ ನಮ್ಮಲ್ಲಿ ಯಾವಾಗಲೂ ನಾವು ಈಗ ಇರುವ ಸ್ಥಿತಿಯಿಂದ ಪಾರಾಗಬೇಕೆಂಬ, ತಪ್ಪಿಸಿಕೊಳ್ಳಬೇಕೆಂಬ ಆಸೆ ಇರುತ್ತದೆ. ಇರುವ ಸ್ಥಿತಿಯಿಂದ ತಪ್ಪಿಸಿಕೊಳ್ಳುವ ಆಸೆಯಿಂದಾಗಿಯೇ ಅವಲಂಬನೆಗಳನ್ನು ರೂಪಿಸಿಕೊಳ್ಳುತ್ತೇವೆ. ಅವಲಂಬನೆಗಳೇ ಅಧಿಕಾರ ಕೇಂದ್ರಗಳಾಗುತ್ತವೆ. ನಮ್ಮ ರಕ್ಷಣೆಗೆ, ನಮ್ಮ ಅಂತರಂಗದ ಸುಖಕ್ಕೆ ಮತ್ತೊಬ್ಬರನ್ನು ಅವಲಂಬಿಸಿದರೆ ಆಗ ಆ ಅವಲಂಬನೆಯಿಂದ ಅಸಂಖ್ಯಾತ ಸಮಸ್ಯೆಗಳು ಹುಟ್ಟುತ್ತವೆ. ಅವು ವ್ಯಾಮೋಹದ ಸಮಸ್ಯೆಗಳು. ಅವನ್ನು ಬಿಡುತ್ತೇವೆಯೋ ಮುಳುಗಿ ಬಿಡುತ್ತೇವೆಯೋ ಹೊರತು ವ್ಯಾಮೋಹಕ್ಕೆ ಮೂಲ ಕಾರಣವಾದ ಅವಲಂಬನೆಯ ಸಮಸ್ಯೆಯನ್ನು ಗಮನಿಸುವುದೇ ಇಲ್ಲ. ಇಲ್ಲಿ ಒಂದು ವಸ್ತು ಅಥವಾ ವ್ಯಕ್ತಿ ಅದು ನಮಗೆ ವ್ಯಾಮೋಹ ಇದೆ ಅದರ ಮೇಲೆ ಅಂತಾದರೆ ಅದರ ಮೇಲೆ ನಾವು ಅವಲಂಬಿತರಾಗಿದ್ದೇವೆ ಅಂತಲೇ ಅರ್ಥ. ಆಮೇಲೆ ಏನಾಗುತ್ತೆ ಅಂದರೆ ಆ ವ್ಯಾಮೋಹದಲ್ಲಿ ನಾವು ಮುಳುಗಿಬಿಡ್ತೀವಿ, ಅದು ನಮಗೆ ಬಂಧನ ಆಗಿಬಿಡುತ್ತೆ ಅಲ್ವಾ. ಯಾವುದೋ ಒಂದನ್ನು ಹಚ್ಕೊಂಡ್ವಿ ಅಂದರೆ, ಅಂಟುಕೊಂಡ್ವಿ ಅಂದರೆ, ಅವಲಂಬಿಸ್ಕೊಂಡ್ವಿ ಯಾವುದೋ ಒಂದನ್ನು ಅಂದರೆ ಅದರಿಂದ ಹೊರಗೆ ಬರೋಕ್ಕಾಗಲ್ಲ ನಮಗೆ, ಅದೇ ನಮಗೆ ಬಂಧನವಾಗಿ ಬಿಡುತ್ತೆ. ಎಲ್ಲ ವಿವೇಕ ಎಚ್ಚರದೊಂದಿಗೆ ಅವಲಂಬನೆಯ ಸಮಸ್ಯೆಯನ್ನು ಪರಿಶೀಲಿಸಿ ಸಾಧ್ಯವಾದರೆ ಆಗ ಅವಲಂಬನೆ ಮುಖ್ಯವಲ್ಲವೇ ಅಲ್ಲ, ಅದು ವಾಸ್ತವದಿಂದ ಪಲಾಯನ ಮಾಡುವ ಒಂದು ದಾರಿ. ಅವಲಂಬನೆಗೆ ಆಳವಾದ ಕಾರಣ ಬೇರೆ ಇದೆ ಎಂದು ತಿಳಿಯುತ್ತದೆ ಅಲ್ವಾ. ನಾವು ನೋಡಿದ್ರೆ ಅಲವು ಅವಲಂಬನೆ ಅನ್ನೋದು ಏನು ಅಂತ ನೋಡಿದ್ರೆ ನಮಗೇನು ವಾಸ್ತವನಾಗಿ ಇದ್ದೀವಿ ಅದರಿಂದ ಪಲಾಯನ ಮಾಡಬೇಕಾಗಿದೆ ನಮಗೆ. ಈ ವಾಸ್ತವವಾಗಿ ನಾವೇನು ಖಾಲಿಯಾಗಿ ಒಂಟಿಯಾಗಿ ಇದ್ದೀವಿ ಇದನ್ನು ನಮಗೆ ಫೇಸ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ನಾವು ಯಾವುದೋ ಒಂದಕ್ಕೆ ಅವಲಂಬಿತರಾಗಿದ್ದೀವಿ ಅಂತ ಅರ್ಥ. ಆ ಅವಲಂಬನೆ ಮೂಲ ಕ ಮೂಲ ಕಾರಣ ನಮಗೆ ತಿಳಿಯುತ್ತೆ ಅಂತ, ಅದನ್ನು ಶೋಧಿಸಬೇಕು ಅಂತ. ಜೆ ಕೃಷ್ಣಮೂರ್ತಿಯವರ ದಾರಿ ಯಾವಾಗಲೂ ಹಾಗೇನೇ ಇದೆ. ಪ್ರತಿಯೊಂದು ವಸ್ತುವನ್ನು, ವಿಷಯವನ್ನು ಇಟ್ಟುಕೊಂಡು ಒಂದೊಂದು ವಿಷಯವನ್ನು ನಮ್ಮೊಳಗನ್ನು ಶೋಧಿಸ್ತಾ ಶೋಧಿಸ್ತಾ ಹೋದಾಗ ಮೂಲಕ್ಕೆ ಹೋಗ್ತೀವಿ. ಆಗ ನಮಗೆ ಗೊತ್ತಾಗುತ್ತೆ ಏನಕ್ಕೆ ನಾವು ಹಿಂಗೆ ವರ್ತನೆ ಮಾಡ್ತಿದ್ದೀವಿ ಅಂತ. ನಾವು ಎಷ್ಟೋ ವರ್ತನೆಗಳನ್ನು ಮಾಡ್ತಿರ್ತೀವಿ, ಇಡೀ ದಿನ ಕೆಲಸಗಳನ್ನ ಏನೇನೋ ಮಾಡ್ತಿರ್ತೀವಿ, ಮಾತಾಡ್ತಿರ್ತೀವಿ. ಅದೆಲ್ಲದಕ್ಕೂ ಒಂದು ನಿಜವಾದ ಕಾರಣ, ಮೂಲ ಒಂದು ಕಾರಣ ಬೇರೆಯೇ ಇರುತ್ತೆ. ಅದು ನಾವು ಶೋಧಿಸಿದಾಗ ಗೊತ್ತಾಗುತ್ತೆ ಅಂತ ಗೊತ್ತಾಗುತ್ತೆ. ಮತ್ತು ನಮ್ಮೊಳಗೆ ಎಷ್ಟೋ ಭಯ ಭಯದಿಂದ ನಾವು ಮಾಡ್ತಾ ಇರ್ತೀವಿ, ಆ ಭಯ ಹೊರಟೋಗುತ್ತೆ ಗೊತ್ತಾದಾಗ, ಮೂಲಕ್ಕೆ ಹೋದಾಗ ಭಯ ಹೊರಟೋಗುತ್ತೆ ಅನ್ನೋದು ನಮಗಲ್ಲಿರೋ ಲಾಭ ಅಷ್ಟೆ. ಮುಂದಿನ ಪೇಜ್ಗೆ ಹೋಗೋಣ. ಅವಲಂಬನೆಯ ಕಾರಣ. ನಾವು ಇತರರೊಡನೆ ಇಟ್ಟುಕೊಂಡಿರುವ ಸಂಬಂಧಗಳನ್ನು, ಯಾವುದೋ ಐಡಿಯಾವನ್ನು, ಯಾವುದೋ ಚಿಂತನೆಯ ಮಾದರಿಯನ್ನು ಅವಲಂಬಿಸಿರುತ್ತೇವೆ. ಯಾಕೆ? ಅವಲಂಬನೆಯ ಪ್ರಶ್ನೆ ಮುಖ್ಯವೇ ಅಲ್ಲ ಎನಿಸುತ್ತದೆ ನನಗೆ. ನಾವು ಅವಲಂಬಿತರಾಗುವುದಕ್ಕೆ ಗಹನವಾದ ಕಾರಣವಿದೆ. ಆ ಕಾರಣ ಬಯಲಾದರೆ ಆಗ ಅವಲಂಬನೆ ಮತ್ತು ನಮ್ಮ ಸ್ವಾತಂತ್ರ್ಯಕ್ಕಾಗಿ ನಡೆಸುವ ಹೋರಾಟ ಎರಡರ ಮಹತ್ವವೂ ಕಡಿಮೆಯಾಗುತ್ತದೆ. ಅವಲಂಬನೆಯ ಕಾರಣದಿಂದ ಹುಟ್ಟಿಕೊಳ್ಳುವ ಸಮಸ್ಯೆಗಳು ಇಲ್ಲವಾಗುತ್ತದೆ. ಹಾಗಾದರೆ ಆ ಗಹನವಾದ ಕಾರಣ ಯಾವುದು? ನಮ್ಮ ಮನಸ್ಸು ಒಂಟಿತನಕ್ಕೆ ಅಸಹ್ಯ ಪಡುತ್ತದೆ, ಅಂಜುತ್ತದೆ ಅಲ್ಲವೇ? ತಾನು ಯಾವ ಸ್ಥಿತಿಯ ಬಗ್ಗೆ ಅಸಹ್ಯ ಪಡುತ್ತೇನೆ, ತಪ್ಪಿಸಿಕೊಳ್ಳಲು ಬಯಸುತ್ತೇನೆ ಎಂದು ಮನಸ್ಸಿಗೆ ತಿಳಿದಿದೆಯೇ? ಈ ಒಂಟಿತನವನ್ನು ನಿಜವಾಗಿ ಅರ್ಥ ಮಾಡಿಕೊಂಡು ಅನುಭವಿಸಿ ಈಕ್ಷಿಸಿ. ಕರಗಿ ಬಿಡುವವರೆಗೆ ನೀವು ಯಾವ ಪದವನ್ನು ಬೇಕಾದರೂ ಬಳಸಿ, ಒಂಟಿತನದ ಭಾವ ಇರುವವರೆಗೆ ಅವಲಂಬನೆ ಅನಿವಾರ್ಯ, ಸ್ವಾತಂತ್ರ್ಯ ಅಸಾಧ್ಯ. ನಮ್ಮ ಬಗ್ಗೆ ನಾವು ನಿಜವನ್ನು ತಿಳಿಯಲು ಅಸಾಧ್ಯ, ಧರ್ಮವನ್ನು ಅರಿಯಲು ಅಸಾಧ್ಯ. ಅಂದರೆ ಎಲ್ಲಿವರೆಗೆ ನಮಗೆ ನಾವು ಒಂಟಿ ಒಂಟಿ ಅಂತ ಅನ್ನಿಸ್ತಾ ಇರುತ್ತೋ ಆ ಒಂಟಿತನವನ್ನು ನಾವು ತುಂಬಿಕೊಳ್ಳೋಕೆ ಅವಲಂಬಿಸೇ ಅವಲಂಬಿಸ್ತೀವಿ. ಆ ಅವಲಂಬಿಸಿದ್ದೇ ನಮಗೆ ಬಂಧನ ಆಗುತ್ತೆ. ಯಾವಾಗ ಆ ಅವಲಂಬನೆಯಿಂದ ಹೊರಗೆ ಬರ್ತೀವಿ ನಾವು ಅಂದರೆ, ಒಂಟಿತನ ಅಂದರೆ ಏನು ಅಂತ ಅರಿತಾಗ, ಶೋಧಿಸಿದಾಗ ಅದರಿಂದ ಹೊರಗೆ ಬರ್ತೀವಿ. ಆಗ ನಮಗೆ ನಿಜವಾದ ಸ್ವಾತಂತ್ರ್ಯ ಅಲ್ವಾ. ನಿಜವಾಗಿ ನಮಗೆ ಸುಖ ಇರೋದು ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಅಂದ್ರೇನು? ಮುಕ್ತಿ ಅಂತ.
ಒಟ್ಟಾರೆಯಾಗಿ ಹೇಳಬೇಕಂದ್ರೆ, ಯಾವಾಗ ನಾವು ಅವಲಂಬನೆ ಅಂದರೆ ಏನು ಅಂತ ಶೋಧಿಸ್ತೀವಿ, ಅದು ನಮ್ಮ ರಕ್ಷಣೆಗೋಸ್ಕರ ನಾವು ಮಾಡ್ಕೊಂಡಿದ್ದು ಅಂತ ಗೊತ್ತಾಗುತ್ತೆ. ನಮಗೆ ಭಯ ಇದೆ, ಒಂಟಿತನದ ಭಯ ಇರೋ ಕಾರಣಕ್ಕಾಗಿ ರಕ್ಷಣೆಗೋಸ್ಕರ ಮಾಡ್ಕೊಂಡಿದ್ದು ಅಂತ ಅರ್ಥ ಆದಾಗ ಭಯನೂ ಕೂಡ ಹೋಗುತ್ತೆ. ಯಾವಾಗ ನಮಗೆ ಭಯ ಹೋಗುತ್ತೆ ಆವಾಗ ನಮ್ಗೆ ನಿಜವಾದ ಸ್ವಾತಂತ್ರ್ಯ ಸಿಗುತ್ತೆ. ನಾವು ಹೊರಗಿನ ಯಾವುದೋ ಒಂದು ಸ್ವಾತಂತ್ರ್ಯಕ್ಕೆ ಒಬ್ಬರನ್ನ ಅಲ ಅವಲಂಬಿಸ್ತೀವಲ್ಲ, ಅದು ನಿಜವಾದ ಸ್ವಾತಂತ್ರ್ಯ ಅಲ್ಲ. ನಾವು ಒಂಟಿತನವನ್ನು ಫೇಸ್ ಮಾಡಿದಾಗ, ನಮ್ಮೊಳಗಿನ ಭಯ ಹೋದಾಗ ಒಂದು ಸಿಗುವ ಸ್ವಾತಂತ್ರ್ಯ, ಹಗೂರವಾದ ಭಾವ ಇದೆಯಲ್ವ, ಅದೇ ಮುಕ್ತಿ ಅಥವಾ ಸ್ವಾತಂತ್ರ್ಯ. ಅದು ನಮ್ಗೆ ಅರಿವಾದಾಗ ತಾನಾಗೆ ಆ ಮುಕ್ತಿ ಸಂಭವಿಸ್ಬಿಡುತ್ತೆ ಅಂತ. ಈಗ ಇವತ್ತಿಗೆ ಇಷ್ಟು ಸಾಕು, ಮುಂದಿನ ಭಾಗದಲ್ಲಿ ನೋಡೋಣ ಮತ್ತೆ.